ಏ ಹೊಡಿಯಪ್ಪ, ಹೊಡಿ ಹೊಡಿ, ದನಗಳು ತುಂಬಿಕೊಂಡು ಹೋಗ್ತೀಯಲ್ಲ ಫುಲ್. ಇವತ್ತು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಜೇರಟಗಿ ಗ್ರಾಮದಲ್ಲಿ ಗೋವುಗಳ ರಕ್ಷಣೆ ನಮ್ಮೆಲ್ಲ ಜೇರಟಗಿ ಹಿಂದೂ ಯುವಕರ ಕಾರ್ಯಕರ್ತರ ಒಂದು ಶಕ್ತಿ ಇವತ್ತು ಗೋವುಗಳ ರಕ್ಷಣೆ ಮಾಡುತ್ತಿರುವುದು. ಬಹುಶಃ ನೋಡಬಹುದು ಯಾವ ರೀತಿ ಮತಾಂಧರು ಈ ರೀತಿ ತುಂಬಿಕೊಂಡು ಹೋಗ್ತಾರೆ. ತೆಗಿರೋದು. ಏ ಯಾಕೋ ಮುಂದೇನೋ ಟಚ್ ಮಾಡಬೇಡ, ಏನೋ ಟಚ್ ಮಾಡಬೇಡ ನೀವು.
ದನನೇ ಇಳಕ್ಕೆ.
ತೆಗಿರೋದು. ಏ ಎಲ್ಲರೂ ವಿಡಿಯೋ ಮಾಡ್ಕೊರಪ್ಪ.
ವಿಡಿಯೋ ಮಾಡ್ಲ.
ತೆಗಿರಿದು, ಅದು ತೆಗಿರಿ, ತೆಗಿರಿದು, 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 ಫಸ್ಟ್ ತೆಗಿರಿ.
ಇದೊಂದ್ ತೆಗೀರಿ. ಅಣ್ಣ ನೋಡು, ಹೊರ ಹಾಕ್ಲ.
ಅವ್ರಿಗೆ ಕರೆಸ್ರಿ, ಅವರಿಗೆ ಬರ್ರಿ ಇಲ್ಲಿ. ಬರ್ರಿ ಬರ್ರಿ. ಬಾ, ಬಾ ಇಲ್ಲಿ. ನೋಡಪ್ಪ ಈ ರೀತಿ ಗೋಗಳ ಇದು ತೆಗಿ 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 ತೆಗಿ. ಬರ್ರಿ. ಎಲ್ಲ ಈ ರೀತಿ ಗೋಗಳನ್ನ ಈ ಕಡೆ ಇವ್ರು ತಗೋ. ಮಹಾನ್ ವ್ಯಕ್ತಿಗಳು ತೋರಿ ಗೋಗಳ ಪಾಪ ಈ ರೀತಿ ಎಷ್ಟು ಸಗಟೆ ಮಾಡ್ತಾರ ನೋಡಪ್ಪ ಇವರು. ನಿಮಗೆ ಎಷ್ಟು ಹೇಳಿದ್ರೆ ಅರ್ಥ ಆಗಲ್ಲ. ಗೋಹತ್ಯೆ ನಿಷೇಧ ಕಾನೂನು ಅದ ಅಂದ್ರೆ ಈ ರೀತಿ ದನಗಳು ತುಂಬಿಕೊಂಡು ಹೋಗ್ತೀರಿ ಅಂದ್ರೆ ಮಾನ ಮರ್ಯಾದೆ ನಾಚಿಕೆ ಮಾನ ಏನೇ ಇಲ್ಲ. ಇವತ್ತು ಮಳೆಗಾಲ ನೋಡಿ, ತೆಗೀರಿ ಮಾತು ತೆಗೀರಿ, ಇದು ತೆಗೀರಿ, ತೆಗೀರಿ ಇದು.
ತೆಗೀರಿ ನೀವು.
ಏನೋ ಇದು ಈ ತರ
ಏ ಅದೇ ನಾ ಹೇಳಕತ್ತಿಲ್ಲ ಅಷ್ಟೊಂದು.
ಈ ರೀತಿ ಅಕ್ರಮ ಗೋಗಳ ಸಾಗಣೆ, ಮಾನ ಮರ್ಯಾದೆ ನಾಚಿಕೆ, ದೇಶ ದ್ರೋಹಿಗಳಿದ್ರಿ ನೀವೆಲ್ಲ.
ತೆಗಿ ತೆಗಿ ತೆಗಿ. ಇರು ಇರು. ಕಡೆ ಊರ ಕಡೆ.
ಏ, ತೆಗಿ, ಇದು ತೆಗಿಬೇಡಿ, ಇದು ತೆಗಿಬೇಡಿ, ಬೀಳ್ತಾ, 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 ಇದು ತೆಗಿಬೇಡಿ, ತೆಗಿಬೇಡಿ, ತೆಗಿ. ಹಾ, ಇರ್ಲಿ ಇರ್ಲಿ. ಏ, ಬೇಡ, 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 ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ. ಬರ್ತಾರ ಪೊಲೀಸರೆಲ್ಲ ಬರ್ತಾರ, ಪೊಲೀಸರು ಬರ್ತಾರ, ವೇಟ್ ಮಾಡ್ರಿ, ಸಮಾಧಾನ ಇರ್ರಿ.
ನೋಡೋಣ.
ಪೊಲೀಸರು ಬರ್ತಾರ, ವೇಟ್ ಮಾಡಿ.
ಬೇಡ ಬೇಡ, ಇಟ್ಟು
ಈ ರೀತಿ ಗೋಗಳು ತುಂಬಿಕೊಂಡು ಹೋಗಲ್ಲ. ಜೇವರ್ಗಿ ತಾಲೂಕಿನ ಸಕರ, ಜೇವರ್ಗಿ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಗೋಗಳನ್ನು ಹೈದರಾಬಾದ್ಗೆ ಕಳಿಸ್ತಾ ಇದ್ದಾರೆ. ಸಾವಿರಾರು ಗೋಗಳನ್ನ ಪ್ರತಿದಿನ ಕಡಿತಾರೆ, ಕತ್ತರಿಸ್ತಾರೆ, ತಿಂತಾರೆ ಮತಾಂಧರು. ಈ ರೀತಿ ಏನಪ್ಪಾ ಅಂದ್ರೆ ನೋಡಿ ಯಾವ ರೀತಿ ಇದೆ ಗೋಗಳನ್ನ ಈ ರೀತಿ ತುಂಬಿಕೊಂಡು ಹೋಗ್ತಾರೆ. ಹಂದಿ ಹಂದಿ ತುಂಬಿಕೊಂಡು ಹೋಗಿದ್ರಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಆ ಮೇಲ್ಗಡೆ ನೋಡ್ರಿ ಯಾವ ರೀತಿ ಇದಾರೆ. ಮತ್ತೇನಪ್ಪಾ ಅಂದ್ರೆ ಯಾವ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೀಟಿ ಕೊಡು. ಏ, ಚೀಟಿ ಕೊಡು.
ಬಹುಶಃ ಇದು ನೋಡಬಹುದು, ಇವರು ದಂಧ ಸಂತಿ ಮಾಡ್ಕೊಂಡು ಈ ರೀತಿ ಏನಪ್ಪಾ ಅಂದ್ರೆ ಈ ರೀತಿ ತುಂಬಿಕೊಂಡು ಅಕ್ರಮವಾಗಿ ಈಗ ಈ ರೀತಿ ಪರವಾನಗಿ ತಗೊಂಡ್ಬರ್ತಾರೆ. ಇದು ಡೂಪ್ಲಿಕೇಟ್ ಪರವಾನಗಿ, ಯಾವ ಪರವಾನಗಿ ಇಲ್ಲ, ಏನೇ ಇಲ್ಲ. ಇದು ಯಾವ ರೀತಿ ಪರವಾನಗಿ ಯಾವ ಇಲ್ಲ ರೀ. ಈ ರೀತಿ ಅಕ್ರಮ ತುಂಬಿಕೊಂಡು ಹೋಗೋದು ಪರ್ಮಿಷನ್ ಇಲ್ಲ.
ಅಣ್ಣ, ಸೀಲ್ ಅದ ನೋಡೋದು.
ಈ ರೀತಿ ಎಲ್ಲ ನೋಡಿ.
ಏ ಎದ್ರು ಅಣ್ಣ ಇಲ್ಲ ಇಲ್ಲ, ಇದ್ದುದ ಬಿಡು ನಮ್ಗೆ.
ಇಲ್ಲಿ ಬಿಡು. ಏನ್ ಈ ರೀತಿ ಮಾಡೋದು?
ಈ ಮೊಬೈಲ್ ತಗೋರಿ ಯಾರೊಬ್ರು.
ಹಾ, ಇಲ್ಲೆಲ್ಲಿ ಬಿಚ್ಚಲ್ಲ, ಬಿಚ್ಚ ನಮಗೆ ಹೊಡಿ ಆಗ್ತದ. ಸೀದಾ ಡೈರೆಕ್ಟ್ ಎಲ್ಲ ಸೀದಾ ಸ್ಟೇಷನ್ಗೆ ಹೋಗಮ್. ಸೀದಾ ಡೈರೆಕ್ಟ್ ಎಲ್ಲರೂ ಸೀದಾ ಡೈರೆಕ್ಟ್ ಸ್ಟೇಷನ್ಗೆ ಹೋಗಮು. ಸ್ಟೇಷನ್ಗೆ ಹೋಗಿ ಧರಣಿ ಕುಂದ್ರಮ. ಸೀದಾ ಸ್ಟೇಷನ್ ಮುಂದೆ ಅವ್ರು ಏನ್ ಮಾಡ್ತಾರ ನಿರ್ಧಾರ ಮಾಡಮ್. ಬರ್ತೀರಲ್ಲ? ಬರ್ರಿ.
ಬರ್ಲಿ.